ನಮಸ್ಕಾರ ಎಲ್ಲರಿಗೂ, welcome to Patils Recipes and Designs channel. ಇವತ್ತು ನಾನು ನಿಮಗೆ ತುಂಬ ಸಿಂಪಲ್ಲಾಗಿ ಫ್ರಂಟ್ ಪೋಸ್ಟ್ ಡಬಲ್ crochet ಹಾಗೆ ಬ್ಯಾಕ್ ಪೋಸ್ಟ್ ಡಬಲ್ crochet ನ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಸಾಕ್ಸ್ ಮತ್ತು ಗ್ಲೌಸ್ ಮತ್ತು ಟೋಪಿಗೆ ಇದೇ ಥರ ಹೆಣಿಕೆಯನ್ನು ಹಾಕಿದ್ದೀನಿ. ನೀವು ನೋಡಿದರೆ ಗೊತ್ತಾಗುತ್ತೆ ಈಸಿಯಾಗಿ. ಸೊ ಇದು ತುಂಬ ಜನರಿಗೆ ಕನ್ಫ್ಯೂಷನ್ ಇರುತ್ತೆ ಮತ್ತು ಗೊತ್ತಾಗೋದಿಲ್ಲ ಹೇಗೆ ಹಾಕೋದು ಅಂತ. ಸೊ ನಾನು ಆಲ್ರೆಡಿ ಹಾಕಿರೋದನ್ನೇ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಟೋಪಿಗೂ ಕೂಡ ನಾನು ಈ ಹೆಣಿಕೆಯನ್ನು ಯೂಸ್ ಮಾಡಿದ್ದೀನಿ. ಸೊ ನಾನೀಗ ಬೇಸಿಕ್ ಕ್ಲಾಸಸ್ ಹೇಳ್ತಾ ಇರೋದ್ರಿಂದ 2 ದಿನ ಆಯಿತು ನಾನು ಸಿಂಗಲ್ ನಾರ್ಮಲ್ ಸ್ಟಿಚ್ಚಿಂದ ಹಿಡಿದು ನಾನು chain ಸ್ಟಿಚ್ಚಿಂದ ಎಲ್ಲನೂ ಹೇಳಬೇಕು ಅಂತ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ನಾರ್ಮಲಾಗಿ 12 ನಂಬರ್ ನೀಡಲ್ನ ತಗೊಂಡಿದ್ದೀನಿ. ಸೊ ನೀವು ಯಾವ ನಂಬರ್ ತಗೊಂಡ್ರೂ ನಡೆಯುತ್ತೆ. ತುಂಬ ದಪ್ಪ ಆಗಿರುವಂಥ ಸೂಜನ್ನು ತಗೊಳ್ಬೇಡಿ, ಸಣ್ಣದಾಗಿರುವಂಥ ಸೂಜನ್ನು ತಗೊಳ್ಳಿ, henike ಕೂಡ ಸಣ್ಣದಾಗಿ ಬರುತ್ತೆ. ಸೊ ನಾನಿಲ್ಲಿ ಒಂದು ನಾಟ್ ಹಾಕ್ಕೊಂಡು ಹೆಣಿಕೆಯನ್ನು ಸ್ಟಾರ್ಟ್ ಮಾಡ್ತೀನಿ. ನಾನು ಆಲ್ರೆಡಿ ಈಗ chain ಸ್ಟಿಚ್ ಮತ್ತು single crochet, double crochet, half single crochet ಮತ್ತು ಟ್ರಿಪಲ್ crochet ನೂ ಕೂಡ ನಾನು ಹೇಗೆ ಹಾಕಬೇಕು ಅನ್ನೋದನ್ನು ಈ ಹಿಂದೆ ಒಂದು 2 ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಸೊ ನಾನಿಲ್ಲಿ ನಾರ್ಮಲ್ chain ಸ್ಟಿಚಸನ್ನು ಹಾಕ್ತಾಯಿದ್ದೀನಿ. ಸೊ ನೀವೇನಾದರೂ ಆ ಹಳೆಯ ವೀಡಿಯೋಗಳನ್ನು ಮಿಸ್ ಮಾಡ್ಕೊಂಡಿದ್ರೆ, ಹಾಗೆ ನೀವು ಬಿಗಿನರ್ಸ್ ಆಗಿದ್ದರೆ, ನೀವು ಉಲನ್ ಹೆಣಿಕೆಗಳನ್ನು ಕಲಿಬೇಕು ಅಂತ ಆಸೆ ಇದ್ದರೆ ನನ್ನ ಹಿಂದಿನ 2 ವೀಡಿಯೋಗಳನ್ನು ನೋಡಿ ನೀವು ಕೂಡ ಪ್ರಾಕ್ಟೀಸ್ ಮಾಡಿ ಸ್ಟಾರ್ಟ್ ಮಾಡಿದರೆ ನೀವು ಬೇಕಾದಂಥ ಡಿಸೈನ್ ನೋಡಿದರೂ ಕೂಡ ಹಾಕ್ಬೋದು. ಸೊ ನಾನು ಮುಂದೆ ಹಾಕುವಂಥ ಉಲನ್ ಡಿಸೈನ್ಗಳಿಗೆ ಈ ಎಲ್ಲ henike ಬರಬೇಕು ಮತ್ತು ಅದು ಬಂದರೆ ನೀವು ತುಂಬ ಈಸಿಯಾಗಿ ಎಲ್ಲವನ್ನು ಹಾಕ್ಬೋದು. ಅದಕ್ಕಾಗಿ ನಾನು ಬೇಸಿಕ್ ಸ್ಟಿಚಸನ್ನು ಒಂದೆರಡು ಮೂರು ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನೀಗ ಹಾಕ್ತಾ ಇರೋದು ಡಬಲ್ crochet. ಸೊ ನಾನು ಸಿಂಗಲ್ crochet, ಡಬಲ್ crochet ನ ಹೇಗೆ ಹಾಕಬೇಕು ಅನ್ನೋದನ್ನು ತೋರಿಸಿದ್ದೀನಿ. ನೀವು ಕೂಡ ಆ ವಿಡಿಯೋಗಳನ್ನು ನೋಡ್ಬೋದು. ನನ್ನ ಚಾನಲ್ನಲ್ಲಿ ಹಲವಾರು ಅನೇಕ ಉಲನ್ ವೀಡಿಯೋಗಳನ್ನು ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ಸೊ ಈಗ ನಾನು ಡಬಲ್ crochet ನ ಹಾಕಿ ಅದರ ನಂತರ ನಾನು ಫ್ರಂಟ್ ಪೋಸ್ಟ್ ಡಬಲ್ crochet ಹಾಗೆ ಬ್ಯಾಕ್ ಪೋಸ್ಟ್ ಡಬಲ್ crochet ನ ಹಾಕ್ತಾಯಿದ್ದೀನಿ. ಸೊ ಅದು ಹೇಗೆ ಹಾಕೋದು ಅಂತ ನೋಡೋಣ. ಆ henike ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಹಾಕಿದ ಮೇಲೆ ತುಂಬ ಒಂಥರ ಲುಕ್ ಬರುತ್ತೆ. ಹಾಗಾಗಿ ನಾವು ಅದನ್ನು ಎಲ್ಲಿ ಹಾಕ್ತೀವಿ ಅಂತಂದರೆ ಜಾಸ್ತಿ ಈಗ ನಾವು ಫಿನಿಶಿಂಗ್ ಮಾಡಬೇಕಾದ್ರೆ ಮಾತ್ರ ಆ ಹೆಣಿಕೆಯನ್ನು ಹಾಕ್ತೀವಿ. ಫಿನಿಶಿಂಗ್ ಟಚ್ ಕೊಡೋದಕ್ಕೆ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಆ ಥರದ ಡಿಸೈನ್ಸ್ಗಳಲ್ಲಿ ನಾವು ಅದನ್ನು ಹಾಕ್ತೀವಿ. ಸೊ ನಾನೀಗಾಗಲೇ ನಿಮಗೆ ತೋರಿಸಿದೆ, ಗ್ಲೌಸ್ಗೆ ಮುಂಗೈಗೆ ಬರುವಲ್ಲಿ ಆ ಥರ henike ಹಾಕಿದ್ದೀವಿ ಮತ್ತು ಸಾಕ್ಸು ಕೂಡ ಹಾಕಿದ್ದೀವಿ. ಆ ಥರ ಹಾಕಿದಾಗ ಅದು ಫಿಟ್ಟಾಗಿ ಕೂತ್ಕೊಳ್ಳುತ್ತೆ henike.
ಸೊ ಇವಾಗ ನಾನು ಡಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ. ಒಂದು 10 ಹಾಕಿದರೆ ಸಾಕು. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೆ ಅಂತ ಬೇಸಿಕ್ ಆಗಿರಲಿ, ಕೆಳಗಡೆ ಈ ಡಬಲ್ ಕ್ರೋಶನ ಹಾಕಿ ಮೇಲ್ಗಡೆ ಫ್ರಂಟ್ ಪೋಸ್ಟ್ ಮತ್ತು ಬ್ಯಾಕ್ ಪೋಸ್ಟ್ ಹೇಗೆ ಹಾಕೋದು ಅಂತ ನೋಡೋಣ. ಸೊ ಇವಾಗ ಒಂದು ಇಲ್ಲಿ ನಿಮಗೆ ತೋರಿಸೋದಕ್ಕೆ ಅಂತ ಒಂದು 8-10 ನಾನು ಡಬಲ್ ಕ್ರೋಶನ ಹಾಕಿದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ ನಾನು ಇಲ್ಲಿ 2ರಿಂದ 3 ಚೈನ್ಸನ್ನು ಹಾಕಿ ನೆಕ್ಸ್ಟ್ ಸ್ಟೆಪ್ ಹಾಕ್ಕೊಳ್ತೀನಿ. ಫ್ರಂಟ್ ಪೋಸ್ಟ್ ಅಂದರೆ ನೋಡಿ ಈ ಥರ ನಾವು ಮುಂದ್ಗಡೆ ಮಾಡಬೇಕು, ಹೆಣಿಕೆಯನ್ನು ಮುಂದ್ಗಡೆ ಮಾಡಿ ಸೂಜನನ್ನು ಅದರ ಹಿಂದ್ಗಡೆ ಹಾಕಿ ಉಲನನ್ನು ಎಳೆದು ಡಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದೇ ರೀತಿ ಇನ್ನೊಂದು ತೋರಿಸ್ತೀನಿ ನೋಡಿ. ಈ ರೀತಿ ಆ henike ನಮಗೆ ಡಬಲ್ crochet ಮುಂದ್ಗಡೆ ಬರಬೇಕು, ಅದರ ಬ್ಯಾಕ್ ಸೈಡ್ ಸೂಜನನ್ನು ಹಾಕಿ ನಾವು ಉಲನನ್ನು ಎಳೆದ್ರೆ ಅದು ಫ್ರಂಟ್ ಪೋಸ್ಟ್ ಡಬಲ್ crochet ಆಗುತ್ತೆ. ಸೊ ನಾವು ಇದರಲ್ಲಿ ಟ್ರಿಪಲ್ ಕ್ರೋಶನೂ ಹಾಕ್ಕೊಳ್ಬೋದು. ಇನ್ನೂ ಒಂದು ತೋರಿಸ್ತೀನಿ ನಿಮಗೆ. ಅದೇ ರೀತಿ ನಮಗೆ ಡಬಲ್ ಕ್ರೋಶನ ಮುಂದ್ಗಡೆ ಮಾಡಿ ಹಿಂದ್ಗಡೆ ಸೂಜನ್ ಹಾಕಿ ಉಲನನ್ನು ಎಳಿಬೇಕು ಈ ರೀತಿ. ಈಗ ಬ್ಯಾಕ್ ಪೋಸ್ಟ್ ನೋಡೋಣ ಹೇಗೆ ಹಾಕೋದು ಅಂತ. ನಮಗೆ ಹೆಣಿಕೆಯಲ್ಲಿ ಬ್ಯಾಕ್ ಪೋಸ್ ಮೇಲೆ ಬ್ಯಾಕ್ ಪೋಸ್ ಮತ್ತು ಫ್ರಂಟ್ ಪೋಸ್ ಮೇಲೆ ಫ್ರಂಟ್ ಪೋಸ್ ಹಾಕಿದರೆ ಇದು ನೀಟಾಗಿ ಒಂದು ಲೈನ್ ಗತೆ ಬರುತ್ತೆ. ಸೊ ಈಗ ಬ್ಯಾಕ್ ಪೋಸ್ಟ್ ಹಾಕ್ತಾಯಿದ್ದೀನಿ. ಸೊ ಬ್ಯಾಕ್ ಅಂದರೆ ನಾವು ಈಗ ಏನು ಡಬಲ್ crochet ಹಾಕಿದ್ದೀವಲ್ಲ, ಇಷ್ಟೊತ್ತು ಮುಂದ್ಗಡೆ ಹಾಕಿದ್ವಿ, ಈಗ ಹಿಂದ್ಗಡೆಯಿಂದ ಹಾಕ್ತಾಯಿದ್ದೀನಿ ಹೆಣಿಕೆಯನ್ನು. ಇದು ಹಿಂದೆ ಇದು ನಮಗೆ ಎದ್ದು ಕಾಣಿಸುತ್ತೆ, ಮುಂದೆಗಡೆ ಎದ್ದು ಕಾಣಿಸೋದಿಲ್ಲ. ಸೊ ಹಾಗಾಗಿ ಇದು ಬ್ಯಾಕ್ ಸೈಡ್ ಅಂತ ಹೇಳ್ತೀವಿ. ಸೊ ಈ ರೀತಿ ಈಗ ಫ್ರಂಟ್ ಹಾಕ್ತಾಯಿದ್ದೀನಿ. ಫ್ರಂಟಲ್ಲಿ ಈ ರೀತಿಯಾಗಿ ಹಾಕೋದ್ರಿಂದ ನಮಗೆ ಮುಂದ್ಗಡೆ ಹಾಕಿರುವಂಥ ಡಬಲ್ crochet ಎದ್ದು ಕಾಣಿಸುತ್ತೆ. ಸೊ ಈ ರೀತಿ. ಸೊ ನೀವು ಕೂಡ ಈ ಹೆಣಿಕೆಯನ್ನು ಟ್ರೈ ಮಾಡಿ, ಒಂದು ಸರಿ ಬಿಟ್ಟು ಎರಡು ಸರಿ ಟ್ರೈ ಮಾಡಿ, ನಿಮಗೂ ಕೂಡ ಈಸಿಯಾಗಿ ಹಾಕೋದಕ್ಕೆ ಬರುತ್ತೆ. ಈ ಹೆಣಿಕೆಯನ್ನು ಸುಮಾರು ಡಿಸೈನ್ಸ್ಗಳಲ್ಲಿ ನೋಡಿರ್ತೀವಿ, ಆದರೆ ಹಾಕೋದಕ್ಕೆ ಬರ್ತಾ ಇರೋದಿಲ್ಲ, ಹೇಗೆ ಹಾಕಿದ್ದಾರೆ ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾನು ಥರ್ಡ್ ವೀಡಿಯೋದಲ್ಲಿ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಫ್ರಂಟ್ ಪೋಸ್ಟ್ ಡಬಲ್ crochet ಹಾಗೆ ಬ್ಯಾಕ್ ಪೋಸ್ಟ್ ಡಬಲ್ crochet ಈ ರೀತಿ ಆಯಿತು. ನೆಕ್ಸ್ಟ್ ನಾನು ಮತ್ತೆ ನೆಕ್ಸ್ಟ್ ರೌಂಡಲ್ಲಿ ಕೂಡ chain ಸ್ಟಿಚಸ್ ಹಾಕಿ ನೆಕ್ಸ್ಟ್ ಮತ್ತೆ ಇದನ್ನು ಹೆಣಿತಾ ಇದ್ದೀನಿ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಫ್ರಂಟ್ ಪೋಸ್ಟ್ ಡಬಲ್ crochet ಇದ್ದಲ್ಲಿ ಅದರ ಮೇಲೆ ಫ್ರಂಟೇ ಹಾಕಬೇಕು, ಹಾಗೆ ಬ್ಯಾಕ್ ಪೋಸ್ಟ್ ಡಬಲ್ crochet ಇದ್ದಲ್ಲಿ ಬ್ಯಾಕ್ ಪೋಸ್ಟ್ ಹಾಕಬೇಕು. ಸೊ ನಾವು ಇದರಲ್ಲಿ ಟ್ರಿಪಲ್ ಬ್ಯಾಕ್ ಪೋಸ್ಟ್ನು ಹಾಕ್ಬೋದು. ಹಾಗೆ ಇಲ್ಲಿ ನಾನು ಡಬಲ್ crochet ಅಷ್ಟೇ ಹಾಕಿದ್ದೀನಿ. ಸೊ ಈ ರೀತಿ ಬ್ಯಾಕ್ ಅಂದರೆ ಹಿಂದೆ ಇರುವಂಥ ಡಬಲ್ ಕ್ರೋಶಾಗೆ ಸೂಜನನ್ನು ಹಿಂದ್ಗಡೆ ಹಾಕಿ ಉಲ್ಲನನ್ನು ಎಳಿಬೇಕು. ಹೀಗೆ ಹಾಕೋದ್ರಿಂದ ಬ್ಯಾಕ್ ಪೋಸ್ಟ್ ಡಬಲ್ crochet ಏನಾಗುತ್ತೆ, ಹಿಂದ್ಗಡೆ ಬರುತ್ತೆ ವರ್ಕ್ ಜಾಸ್ತಿ. ಸೊ ಅದು ಮುಂದ್ಗಡೆ ಎದ್ದು ಕಾಣಿಸೋದಿಲ್ಲ. ಸೊ ನಾನು ಮುಂದ್ಗಡೆ ಈಗ ಫ್ರಂಟ್ ಪೋಸ್ಟ್ ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ, ಇದು ಮುಂದ್ಗಡೆ ಜಾಸ್ತಿ ವರ್ಕ್ ಎದ್ದು ಕಾಣಿಸುತ್ತೆ.
ಸೊ ಇದೇ ರೀತಿ ನಾವು ಹಲವಾರು ವೀಡಿಯೋಗಳಲ್ಲಿ ಈ ಡಿಸೈನನ್ನು ಮುಂದೆ ಹಾಕಬೇಕಾಗುತ್ತೆ. ಹಾಗಾಗಿ ಇದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿ. ಸೊ ಆಯಿತು, ನಾನು ಇಷ್ಟಕ್ಕೆ ಇದನ್ನು ಮುಗಿಸ್ತೀನಿ. ಇದೇ ರೀತಿ ಹಾಕೋದು ತುಂಬಾ ಈಸಿಯಾಗಿದೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಮತ್ತು ನಿಮಗೆ ಯಾವುದಾದ್ರೂ ಸ್ಪೆಸಿಫಿಕಲಿ henike ಬೇಕಾಗಿದ್ದರೆ ನನಗೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದು ಬ್ಯಾಕ್ ಪೋಸ್ಟ್ ಹಾಕ್ತಾಯಿದ್ದೀನಿ ಈಗ ನೋಡಿ ಈ ರೀತಿಯಾಗಿ. ಮತ್ತು ಇದನ್ನು ಎರಡು ಸಾರಿ ನಾವು ಲೂಪಲ್ಲಿ ಹೊರಗಡೆ ಎಳೆಯೋದ್ರಿಂದ ಬ್ಯಾಕ್ ಪೋಸ್ಟ್ ಕಂಪ್ಲೀಟ್ ಆಯಿತು. ಸೊ ಈ ಹೆಣಿಕೆಯನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈಗ ಹಾಕಿರೋದು ಹೇಗೆ ಕಾಣಿಸ್ತಾ ಇದೆ ನೋಡಿ. ಸೊ ಇಲ್ಲಿ ಎರಡು ಬ್ಯಾಕ್ ಪೋಸ್ಟ್ ಕಾಣಿಸ್ತಾ ಇದೆ, ಇಲ್ಲಿ ಎರಡು ಫ್ರಂಟ್ ಪೋಸ್ಟ್ ಕಾಣಿಸ್ತಾ ಇದೆ. ಅಂದರೆ ಇದು ಬ್ಯಾಕ್ ಪೋಸ್ಟ್ ಮೇಲೆ ಬ್ಯಾಕ್ ಪೋಸ್ಟೇ ಹಾಕಬೇಕು. ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಫುಲ್ ಒಂದು ಲೈನ್ ಫ್ರಂಟ್ ಪೋಸ್ಟ್ ಹಾಕಿದ್ದೀನಿ, ಒಂದು ಲೈನ್ ಬ್ಯಾಕ್ ಪೋಸ್ಟ್ ಡಬಲ್ ಕ್ರೋಶನ ಹಾಕಿದ್ದೀನಿ. ಸೊ ಇದು ಕೂಡ ಡಬಲ್ ಕ್ರೋಶನೇ henike. ಸೊ ಈ ರೀತಿ ಹಾಕೋದ್ರಿಂದ ಒಂದು ಲೈನ್ ಒಳಗಡೆ ಹೋಗಿದೆ, ಒಂದು ಲೈನ್ ಮೇಲ್ಗಡೆ ಬಂದಿದೆ. ಈ ರೀತಿ ಫಿನಿಶಿಂಗ್ ಬರುತ್ತೆ. ಹಾಗೆ ನಾನಿಲ್ಲಿ ಗ್ಲೌಸಲ್ಲಿ ಎರಡು ಫ್ರಂಟ್ ಪೋಸ್ಟ್ ಡಬಲ್ crochet, ಎರಡು ಬ್ಯಾಕ್ ಪೋಸ್ಟ್ ಡಬಲ್ ಕ್ರೋಶನ ಹಾಕಿದ್ದೀನಿ. ಸೊ ಅದರಲ್ಲಿ ಕೂಡ ನೀವು ನೋಡ್ಬೋದು ಹೇಗೆ ಕಾಣಿಸುತ್ತಾ ಇದೆ ಅಂತ. ಅದು ಫಿನಿಶಿಂಗ್ ಟಚ್ ಕೂಡ ತುಂಬ ಸಣ್ಣದಾಗಿ ಬರುತ್ತೆ. ಸೊ ಇಲಾಸ್ಟಿಕ್ ಹಾಕೋ ಅವಶ್ಯಕತೆ ಇಲ್ಲ ಈ ಹೆಣಿಕೆಯಲ್ಲಿ. ಸೊ ಇಲ್ಲಿ ಕೂಡ ನಾನು ಒಂದು ಫ್ರಂಟ್ ಪೋಸ್ಟ್ ಡಬಲ್ crochet, ಒಂದು back post double crochet. So ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕೂಡ ಹೀಗೆ ಕಾಣಿಸ್ತಾ ಇದೆ ಇದು henike. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನೀವಿನ್ನೂ ಏನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.